Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 6ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಅಗ್ನಿ ಪ್ರೈಮ್ ಕ್ಷಿಪಣಿಯ ಸಾಮರ್ಥ್ಯ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 1000ದಿಂದ 2000 ಕಿಲೋಮೀಟರ್, 1000ದಿಂದ 3000 ಕಿಲೋಮೀಟರ್, 1000ದಿಂದ 4000 ಕಿಲೋಮೀಟರ್, 1000ದಿಂದ 5000 ಕಿಲೋಮೀಟರ್. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಅಗ್ನಿ ಪ್ರೈಮ್ ಕ್ಷಿಪಣಿಯನ್ನ ರೀಸೆಂಟ್ ಆಗಿ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿರ್ತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಏನ್ ಕೇಳ್ತಾರೆ ಅಂದ್ರೆ ಈ ಕ್ಷಿಪಣಿಯ ಸಾಮರ್ಥ್ಯ ಎಷ್ಟು ಅಂತ ಕೇಳ್ತಾರೆ. ಅಗ್ನಿ ಪ್ರೈಮ್ ಕ್ಷಿಪಣಿಯ ಸಾಮರ್ಥ್ಯ 1000ದಿಂದ 2000 ಕಿಲೋಮೀಟರ್ ಇದೆ. ಅಂದ್ರೆ 1000ದಿಂದ 2000 ಕಿಲೋಮೀಟರ್ ದೂರದ ಗುರಿಯನ್ನ ಭೇದಿಸುವಂತಹ ಸಾಮರ್ಥ್ಯ ಅಗ್ನಿ ಪ್ರೈಮ್ ಕ್ಷಿಪಣಿಗೆ ಇರುತ್ತೆ. ಹಾಗಾದ್ರೆ ಈ ಒಂದು ಕ್ಷಿಪಣಿಯನ್ನ ಎಲ್ಲಿ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿದ್ದಾರೆ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಡಿಶಾ ಕರಾವಳಿಯ ಅಬ್ದುಲ್ ಕಲಾಂ ದ್ವೀಪದಲ್ಲಿ ಈ ಒಂದು ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿರ್ತಾರೆ. ಇನ್ನು ಈ ಕ್ಷಿಪಣಿಯನ್ನ ಯಾರು ವಿನ್ಯಾಸ ಮಾಡ್ತಾರೆ? Defence Research and Development Organisation DRDO ಸಂಸ್ಥೆ ಏನಿದೆ ಈ ಕ್ಷಿಪಣಿಯನ್ನ ವಿನ್ಯಾಸ ಮಾಡುತ್ತೆ. ಹಾಗೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಈ ಒಂದು ಸಂಸ್ಥೆ ಈ ಕ್ಷಿಪಣಿಯನ್ನ ತಯಾರು ಮಾಡುತ್ತೆ. ಇದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ರೀಸೆಂಟ್ ಆಗಿ ಮಿಷನ್ ದಿವ್ಯಾಸ್ತ್ರ ಸುದ್ದಿಯಲ್ಲಿದೆ. ಮಿಷನ್ ದಿವ್ಯಾಸ್ತ್ರ ಯೋಜನೆ ಅಡಿಯಲ್ಲಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವಂತಹ agni 5 ಕ್ಷಿಪಣಿಯನ್ನ ರೀಸೆಂಟ್ ಆಗಿ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿರ್ತಾರೆ. agni 5 ಕ್ಷಿಪಣಿಯ ಒಂದು ವಿಶೇಷತೆ ಏನು ಅಂದ್ರೆ ಇದೊಂದು ತಂತ್ರಜ್ಞಾನವನ್ನ ಹೊಂದಿದೆ. ಏನದು ತಂತ್ರಜ್ಞಾನ?
ಏಕಕಾಲದಲ್ಲಿ ಹಲವು ಗುರಿಗಳನ್ನ, ಸುಮಾರು 8ರಿಂದ 10 ಗುರಿಗಳನ್ನ ಸ್ವತಂತ್ರವಾಗಿ ಭೇದಿಸಿ ಮತ್ತೆ ವಾಪಸ್ಸಾಗುವಂತಹ ಕ್ಷಿಪಣಿ ವಾಹಕ ತಂತ್ರಜ್ಞಾನವನ್ನ ಈ ಒಂದು agni 5 missile ಹೊಂದಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕ್ಷಿಪಣಿ ವಾಹಕ ತಂತ್ರಜ್ಞಾನವನ್ನ ಯಾವ ಒಂದು ಕ್ಷಿಪಣಿ ಹೊಂದಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, agni 5. ಮತ್ತು ರೀಸೆಂಟ್ ಆಗಿ ಪುಷ್ಪಕ್ ವಿಮಾನ ಕೂಡ ಸುದ್ದಿಯಲ್ಲಿದೆ. ಏನಿದು ಪುಷ್ಪಕ್ ವಿಮಾನ? ಇದೊಂದು ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗಿರುತ್ತೆ. ಅಂದ್ರೆ ಈ ಒಂದು ಲಾಂಚಿಂಗ್ ವೆಹಿಕಲ್ ಅನ್ನ ಬಳಸ್ಕೊಂಡು ಹಲವು ಬಾರಿ ನಾವು ಉಪಗ್ರಹಗಳನ್ನ ಅಂದ್ರೆ ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡಬಹುದು. ಅಂದ್ರೆ ರೀಯೂಸಬಲ್ ಆಗಿ ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗುತ್ತೆ. ಸೊ ಈ ವೆಹಿಕಲ್ ಮೂಲಕ ಒಂದು ಪ್ರೊಡಕ್ಷನ್ ಕಾಸ್ಟ್ ಏನ್ ಬರುತ್ತೆ, ಲಾಂಚಿಂಗ್ ಕಾಸ್ಟ್ ಏನ್ ಬರುತ್ತೆ, ಅದನ್ನ ನಾವು ಕಡಿಮೆ ಮಾಡಬಹುದು. ಮುಂದಿನ ಪ್ರಶ್ನೆ, ಭಾರತ ಯಾವ ವರ್ಷದ ಒಳಗಾಗಿ ಕ್ಷಯರೋಗದ ನಿರ್ಮೂಲನೆಯ ಗುರಿ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು 2025, 2030, 2035, 2040. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಸರ್ಕಾರ 2025ರ ಒಳಗಾಗಿ ಭಾರತದಲ್ಲಿ ಈ ಒಂದು ಟ್ಯೂಬರ್ಕ್ಯುಲೋಸಿಸ್, TB ಅಥವಾ ಕ್ಷಯರೋಗ ಅಂತ ನಾವು ಏನು ಕರಿತೀವಿ, ಈ ರೋಗದ ನಿರ್ಮೂಲನೆಯ ಗುರಿಯನ್ನ ಹೊಂದಿರುತ್ತೆ. ಸೊ ಈ ಒಂದು ರೋಗ ಏನಿದೆ ಮುಖ್ಯವಾಗಿ ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನುವಂತಹ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ಸಾಂಕ್ರಾಮಿಕ ಕಾಯಿಲೆ. ಸೊ ಎಕ್ಸಾಮ್ನಲ್ಲಿ ಕೇಳೋದು ಏನು ಅಂತಂದ್ರೆ, ಯಾವುದಾದ್ರೂ ಡಿಸೀಸ್ ನ್ಯೂಸ್ದಲ್ಲಿ ಇತ್ತು ಅಂತಂದ್ರೆ ಅದು ಕಾಸುವಲ್ ಏಜೆಂಟ್ ಅನ್ನ ಕೇಳ್ತಾರೆ, ಯಾವುದ್ರ ಮೂಲಕ ಹರಡುತ್ತೆ ಅಂತ ಕೇಳ್ತಾರೆ. ಸೊ ಇವಾಗ ಕ್ಷಯರೋಗ ಸುದ್ದಿಯಲ್ಲಿದೆ. ಸೊ ಈ ಕ್ಷಯರೋಗ ಏನಿದೆ ಮೈಕ್ರೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನುವಂತಹ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸಾಂಕ್ರಾಮಿಕ ಕಾಯಿಲೆ ಆಗುತ್ತೆ. ಭಾರತದಲ್ಲಿ ಅಂದಾಜು ಪ್ರತಿ ವರ್ಷ 2,20,000 ಸಾವುಗಳು ಕ್ಷಯರೋಗದಿಂದ ಉಂಟಾಗುತ್ತೆ. ಹಾಗಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ರಾಷ್ಟ್ರೀಯ TB ನಿರ್ಮೂಲನಾ ಕಾರ್ಯಕ್ರಮದ ಮೂಲಕ 2025ರ ವೇಳೆಗೆ ಕ್ಷಯರೋಗವನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಜಪಾನ್ ಇತ್ತೀಚೆಗೆ ಯಾವ ದೇಶದ ಪ್ರವಾಸಿಗರಿಗೆ ಇ ವೀಸಾ ಸೇವೆಯನ್ನ ಆರಂಭಿಸಿದೆ? ಇ ವೀಸಾ ಅಂದ್ರೆ ಎಲೆಕ್ಟ್ರಾನಿಕ್ ವೀಸಾ. ಸೊ ನೆನ್ಪಿಟ್ಕೋಬೇಕು, ಇ ವೀಸಾ ಅಂದ್ರೆ ಎಲೆಕ್ಟ್ರಾನಿಕ್ ವೀಸಾ. ಯಾವ ದೇಶಕ್ಕೆ ಈ ಸೇವೆಯನ್ನ ಜಪಾನ್ ಕೊಡ್ತಾ ಇದೆ? ಆಯ್ಕೆಗಳು ಭಾರತ, ಆಸ್ಟ್ರೇಲಿಯಾ, ಕಾಂಬೋಡಿಯಾ, ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಜಪಾನ್ ರೀಸೆಂಟ್ ಆಗಿ ಎಲೆಕ್ಟ್ರಾನಿಕ್ ವೀಸಾ ಈ ಸೇವೆಯನ್ನ ಅಥವಾ ಈ ವೀಸಾ ಸೇವೆಯನ್ನ ಆರಂಭ ಮಾಡುತ್ತೆ. ಭಾರತ ಸೇರಿದಂತೆ Bharat, Australia, Brazil, Cambodia, Canada, Saudi Arabia, Singapore, Dakshina Africa, Taiwan, UAE, Britain ಮತ್ತು ಅಮೆರಿಕ. ಸೊ ಇಷ್ಟು ದೇಶದ ಪ್ರವಾಸಿಗರಿಗೆ, ಈ ಎಲ್ಲ ದೇಶದ ಪ್ರವಾಸಿಗರಿಗೆ ಜಪಾನ್ ಏನ್ ಮಾಡ್ತಾ ಇದೆ? ಎಲೆಕ್ಟ್ರಾನಿಕ್ ವೀಸಾ ಸೇವೆಯನ್ನ ಕೊಡ್ತಾ ಇದೆ. ಈ ವೀಸಾ ಸೇವೆ ಏನಿರುತ್ತೆ 90 ದಿನಗಳವರೆಗೆ ಸಿಂಧು ಹೊಂದಿರುತ್ತೆ, ಅಂದ್ರೆ ವ್ಯಾಲಿಡಿಟಿ ಹೊಂದಿರುತ್ತೆ. ಪ್ರವಾಸಿಗರು ಏನ್ ಮಾಡ್ಬೋದು? ಒಂದು ಶಾರ್ಟ್ ಟರ್ಮ್ 90 ದಿನಗಳವರೆಗೆ ಎಲೆಕ್ಟ್ರಾನಿಕ್ ವೀಸಾ ಮೂಲಕ ಜಪಾನ್ ದೇಶಕ್ಕೆ ವಿಸಿಟ್ ಮಾಡಬಹುದು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವ ದೇಶಗಳಿಗೆ ಕೊಡ್ತಾ ಇದೆ, ಈ ದೇಶಗಳ ಹೆಸರುಗಳನ್ನ ತಮಗೆ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ ಮತ್ತು ಎಷ್ಟು ದಿನಗಳವರೆಗೆ ಇದು ವ್ಯಾಲಿಡ್ ಇರುತ್ತೆ. 90 ಡೇಸ್ಗೆ ಇದು ವೀಸಾ ಸೇವೆ ಒಂದು ವ್ಯಾಲಿಡ್ ಇರುತ್ತೆ. ಸೊ ಶಾರ್ಟ್ ಟರ್ಮ್ಗೆ ಜಪಾನ್ಗೆ ವಿಸಿಟ್ ಮಾಡಬಹುದು. ಮುಂದಿನ ಪ್ರಶ್ನೆ, ರಾಜ್ಯಸಭಾ ಸದಸ್ಯರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 2 ಆಗತ್ತೆ. ಸೊ ರಾಜ್ಯಸಭೆಗೆ 14 ಮಂದಿ ಸದಸ್ಯರಿಗೆ ಪ್ರಮಾಣ ವಚನವನ್ನ ರೀಸೆಂಟ್ ಆಗಿ ಬೋಧನೆ ಮಾಡ್ತಾರೆ. ಯಾರು ಇದಕ್ಕೆ ಪ್ರಮಾಣ ವಚನ ಬೋಧನೆ ಮಾಡ್ತಾರೆ ರಾಜ್ಯಸಭಾ ಸದಸ್ಯರಿಗೆ ಅಂತಂದ್ರೆ ಉಪರಾಷ್ಟ್ರಪತಿಯವರು ಬೋಧನೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವರು ರಾಜ್ಯಸಭೆಯ ಸಭಾಪತಿ ಆಗಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರಶ್ನೆ ಕೇಳ್ತಾರೆ, ರಾಜ್ಯಸಭಾದು ಸಭಾಪತಿ ಯಾರಾಗಿರುತ್ತಾರೆ ಅಂತ ಪ್ರಶ್ನೆ ಕೇಳ್ತಾರೆ. ಉಪರಾಷ್ಟ್ರಪತಿಯವರು ಯಾವಾಗಲೂ ಕೂಡ ರಾಜ್ಯಸಭೆಯ ಸಭಾಪತಿ ಆಗಿರ್ತಾರೆ. ನಮ್ಮ ಸಂವಿಧಾನದ ಪ್ರಕಾರ ರಾಜ್ಯಸಭೆಗೆ ಒಂದು ಎಲೆಕ್ಟ್ ಆಗಬೇಕು ಅಂದ್ರೆ ಮಿನಿಮಮ್ ಏಜ್ ಎಷ್ಟಿರಬೇಕು, ಅದು ಕೂಡ ಇಂಪಾರ್ಟೆಂಟ್. ಮಿನಿಮಮ್ 30 ಏಜ್ ಇರಬೇಕಾಗುತ್ತೆ. ಕನಿಷ್ಠ 30 ವರ್ಷ ವಯಸ್ಸಾಗಿರ್ಬೇಕಾಗಿರುತ್ತೆ. ಮತ್ತು ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ರಾಜ್ಯಸಭಾದು ಸ್ಟ್ರೆಂತ್ ಎಷ್ಟು? 250 ಒಂದು ಸ್ಥಾನಗಳಿದೆ. ಇದರಲ್ಲಿ 238 ಸ್ಥಾನಗಳು ಏನಿದೆ ಅದು ಎಲೆಕ್ಷನ್ ಮೂಲಕ ಆಯ್ಕೆಯಾಗ್ತಾರೆ. ಇನ್ನು 12 ಸ್ಥಾನಗಳಿಗೆ ನಾಮನಿರ್ದೇಶನ ಮಾಡ್ತಾರೆ. ಯಾರು ಮಾಡ್ತಾರೆ? ರಾಷ್ಟ್ರಪತಿಯವರು ಮಾಡ್ತಾರೆ. ಯಾರಿಗೆ ಮಾಡ್ತಾರೆ? ಕಲೆ, ಸಾಹಿತ್ಯ, ಸಮಾಜ ಸೇವೆ ಈ ಒಂದು ವಿಭಾಗದಲ್ಲಿ ಸಾಧನೆ ಮಾಡಿರುವಂತಹ 12 ಜನರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ. ಮಾಡುವಂತವ್ರು ಯಾರು? ರಾಷ್ಟ್ರಪತಿಯವರು ಮಾಡ್ತಾರೆ. ರೀಸೆಂಟ್ ಆಗಿ ಯಾರು ನಾಮನಿರ್ದೇಶನ ಆಗಿದ್ದಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕರ್ನಾಟಕದಿಂದ ರೀಸೆಂಟ್ ಆಗಿ ಸುಧಾಮೂರ್ತಿಯವರು ರಾಜ್ಯಸಭೆಗೆ ಆಯ್ಕೆಯಾಗಿದ್ರು. ರಾಜ್ಯಸಭೆಗೆ ಸುಧಾಮೂರ್ತಿಯವರು ಆಯ್ಕೆಯಾಗಿರ್ತಾರೆ. ಇನ್ನು ರಾಜ್ಯಸಭಾ ಸದಸ್ಯರ ಅವಧಿ ಎಷ್ಟು, ಅವರ ಪೀರಿಯಡ್ ಎಷ್ಟು ಅಂತಂದ್ರೆ 6 ವರ್ಷ ಅವರ ಪೀರಿಯಡ್ ಇರುತ್ತೆ. ಸೊ 6 ಇಯರ್ಸ್ ಅವರ ಒಂದು ಟರ್ಮ್ ಇರುತ್ತೆ.
ಮುಂದಿನ ಪ್ರಶ್ನೆ, ಶಸ್ತ್ರಾಸ್ತ್ರಗಳ ಲಘು ಪರೀಕ್ಷಾ ಕೇಂದ್ರ ಸ್ಥಾಪನೆಗೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಾಲನೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ ಪಶ್ಚಿಮ ಬಂಗಾಳದಲ್ಲಿ ಶಸ್ತ್ರಾಸ್ತ್ರಗಳ ಲಘು ಪರೀಕ್ಷಾ ಕೇಂದ್ರ ಸ್ಥಾಪನೆಗೆ DRDO ಸಂಸ್ಥೆ ಚಾಲನೆ ನೀಡುತ್ತೆ. ಪಶ್ಚಿಮ ಬಂಗಾಳದ ಮೇದಿನಿಪುರ ಜಿಲ್ಲೆಯ ಜೂನ್ಪುಟ್ ಗ್ರಾಮದಲ್ಲಿ ಈ ಶಸ್ತ್ರಾಸ್ತ್ರಗಳ ಲಘು ಪರೀಕ್ಷಾ ಕೇಂದ್ರ ಸ್ಥಾಪನೆಗೆ ಚಾಲನೆಯನ್ನ ನೀಡಲಾಗಿದೆ. ಈಗಾಗಲೇ ಒಡಿಶಾದ ಚಾಂಡಿಪುರದಲ್ಲಿ ಸಮಗ್ರ ಪರೀಕ್ಷಾ ವಲಯ ಇದೆ. ಹೆಚ್ಚುವರಿಯಾಗಿ ಜುನ್ಪುಟ್ ಪರೀಕ್ಷಾ ಕೇಂದ್ರ ನಿರ್ಮಾಣಕ್ಕೆ ಚಾಲನೆಯನ್ನ ನೀಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ದೇಶದ ಮೊದಲ CAR ಮತ್ತು ಟಿ ಸೆಲ್ ಕ್ಯಾನ್ಸರ್ ಚಿಕಿತ್ಸಾ ಪದ್ಧತಿಗೆ ಯಾರು ಚಾಲನೆ ನೀಡಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ನರೇಂದ್ರ ಮೋದಿ, ಅಮಿತ್ ಶಾ, ದ್ರೌಪದಿ ಮುರ್ಮು, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ನಮ್ಮ ರಾಷ್ಟ್ರಪತಿಯಾದಂತಹ ದ್ರೌಪದಿ ಮುರ್ಮು ಅವರು ನಮ್ಮ ದೇಶದ ಮೊದಲ CAR ಮತ್ತು ಟಿ ಸೆಲ್ ಕ್ಯಾನ್ಸರ್ ಚಿಕಿತ್ಸಾ ಪದ್ಧತಿಗೆ ಒಂದು ಚಾಲನೆಯನ್ನ ನೀಡ್ತಾರೆ. ಮಹಾರಾಷ್ಟ್ರದ ಪೋವೈನಲ್ಲಿರುವಂತಹ ಭಾರತೀಯ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಅವರು ಇದಕ್ಕೆ ಚಾಲನೆಯನ್ನ ನೀಡ್ತಾರೆ. ಈ ಒಂದು ಚಿಕಿತ್ಸಾ ವಿಧಾನವನ್ನ IIT Bombay ಮತ್ತು ಟಾಟಾ ಮೆಮೋರಿಯಲ್ ಸೆಂಟರ್ ಏನಿದೆ ಜಂಟಿಯಾಗಿ ಅಭಿವೃದ್ಧಿಗೊಳಿಸಿರುತ್ತೆ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಯಾರು ಈ ಚಿಕಿತ್ಸಾ ಪದ್ಧತಿಯನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ ಅದು ಕೂಡ ಇಂಪಾರ್ಟೆಂಟ್. IIT Bombay ಮತ್ತು ಟಾಟಾ ಮೆಮೋರಿಯಲ್ ಸೆಂಟರ್ ಜಂಟಿಯಾಗಿ ಈ ಒಂದು ಟೆಕ್ನಾಲಜಿಯನ್ನ ಅಭಿವೃದ್ಧಿಗೊಳಿಸಿರ್ತಾರೆ. ಇನ್ನು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ಸರ್ವಿಕಲ್ ಕ್ಯಾನ್ಸರ್ ಅಂದ್ರೆ ಗರ್ಭಕಂಠ ಕ್ಯಾನ್ಸರ್ ಕೂಡ ಸುದ್ದಿಯಲ್ಲಿದೆ. ಈ ಗರ್ಭಕಂಠ ಕ್ಯಾನ್ಸರ್ ಯಾವುದರಿಂದ ಹರಡುತ್ತೆ ಅಂತ ಕೇಳ್ತಾರೆ. HPV virus ಇಂದ ಹರಡುತ್ತೆ. ಹ್ಯೂಮನ್ ಪ್ಯಾಪಿಲೋಮ್ ವೈರಸ್ ಇಂದ ಇದು ಹರಡುತ್ತೆ, ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಪ್ರಸ್ತುತ ಫಿಫಾ ರ್ಯಾಂಕಿಂಗ್ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 99ನೇ ಸ್ಥಾನ, 101ನೇ ಸ್ಥಾನ, 111ನೇ ಸ್ಥಾನ, 121ನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಪ್ರಸ್ತುತ ಫಿಫಾ ರ್ಯಾಂಕಿಂಗ್ನಲ್ಲಿ ಭಾರತ 121ನೇ ಸ್ಥಾನದಲ್ಲಿದೆ. ಹಾಗಾದರೆ ಮೊದಲ ಸ್ಥಾನದಲ್ಲಿ ಯಾವ ದೇಶ ಇದೆ? ಅರ್ಜೆಂಟೈನಾ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ ಫಿಫಾ ರ್ಯಾಂಕಿಂಗ್ನಲ್ಲಿ. ಎರಡನೇ ಸ್ಥಾನದಲ್ಲಿ ಫ್ರಾನ್ಸ್ ಬರುತ್ತೆ, ಹಾಗೆ ಮೂರನೇ ಸ್ಥಾನದಲ್ಲಿ ಇಂಗ್ಲೆಂಡ್ ಬರುತ್ತೆ. ಅರ್ಜೆಂಟೈನಾ ಫಸ್ಟ್ ಪ್ಲೇಸು ಫಿಫಾ ರ್ಯಾಂಕಿಂಗ್ನಲ್ಲಿ, France second place, England third place. Bharat 121ನೇ ಪ್ಲೇಸ್ನಲ್ಲಿ ಬರುತ್ತೆ. ಫಿಫಾದು ಕೇಂದ್ರ ಕಚೇರಿಯಲ್ಲಿದೆ, ಅದು ಜೂರಿಚ್ನಲ್ಲಿದೆ. ಸ್ವಿಟ್ಜರ್ಲ್ಯಾಂಡ್ನ ಜೂರಿಚ್ನಲ್ಲಿ ಫಿಫಾದು ಕೇಂದ್ರ ಕಚೇರಿ ಇದೆ.
ಮುಂದಿನ ಪ್ರಶ್ನೆ, ಊಬರ್ ಕಪ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಕಬಡ್ಡಿ, ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಊಬರ್ ಕಪ್ ಏನಿದೆ ಅದು ಬ್ಯಾಡ್ಮಿಂಟನ್ಗೆ ಸಂಬಂಧಪಡುತ್ತೆ. ಯಾಕೆ ಇದು ಸುದ್ದಿಯಲ್ಲಿದೆ ಅಂತಂದ್ರೆ, ಎರಡು ಒಲಿಂಪಿಕ್ಸ್ಗಳಲ್ಲಿ ಪದಕವನ್ನು ಗೆದ್ದಿರುವಂತಹ PV Sindhu ಅವರು ಈ ಊಬರ್ ಕಪ್ನಿಂದ ಹಿಂದೆ ಸರಿತಾ ಇದ್ದಾರೆ, ಅವರು ಭಾಗವಹಿಸ್ತಾ ಇಲ್ಲ. ಇಲ್ಲಿ ಎರಡು ಒಲಿಂಪಿಕ್ಸ್ ಪದಕಗಳನ್ನು ಗೆದ್ದಿರುವಂತಹ PV Sindhu ಅಂತ ಕೊಟ್ಟಿದ್ದಾರೆ. ಯಾವ ಎರಡು ಒಲಿಂಪಿಕ್ಸ್ಗಳಲ್ಲಿ ಇವರು ಪದಕವನ್ನು ಗೆದ್ದಿದ್ದಾರೆ ಅದು ಕೂಡ ತಮಗೆ ಗೊತ್ತಿರಬೇಕು. 2016ರಲ್ಲಿ ರಿಯೋ ಡಿ ಜನೈರೋದಲ್ಲಿ, ಸೊ ರಿಯೋ ಒಲಿಂಪಿಕ್ಸ್ ಅಂತ ಕರಿತೀವಿ, ರಿಯೋ ಡಿ ಜನೈರೋದಲ್ಲಿ ನಡೆದಂತಹ ಒಂದು ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ PV Sindhu ಅವರು ಸಿಲ್ವರ್ ಮೆಡಲ್ ಅನ್ನ ಗೆದ್ದಿರ್ತಾರೆ. ಬಹಳ ಇಂಪಾರ್ಟೆಂಟ್, ಬೆಳ್ಳಿ ಪದಕವನ್ನ ಗೆಲ್ತಾರೆ 2016 ರಿಯೋ ಒಲಿಂಪಿಕ್ಸ್ನಲ್ಲಿ. ಮತ್ತೆ 2020ರ ಒಂದು ಟೋಕಿಯೋ ಒಲಿಂಪಿಕ್ಸ್, ಜಪಾನ್ನ ಟೋಕಿಯೋದಲ್ಲಿ ನಡೆದಂತಹ ಒಂದು ಒಲಿಂಪಿಕ್ಸ್ನಲ್ಲಿ 2020 ಒಲಿಂಪಿಕ್ಸ್ನಲ್ಲಿ PV Sindhu ಅವರು ಒಂದು ವುಮೆನ್ ಸಿಂಗಲ್ಸ್ ಬ್ಯಾಡ್ಮಿಂಟನ್ನಲ್ಲಿ ಒಂದು ಬ್ರಾನ್ಸ್ ಮೆಡಲ್ ಅನ್ನ ಗೆಲ್ತಾರೆ. ಎರಡೂ ಒಲಿಂಪಿಕ್ಸ್ ಅನ್ನ ತಮಗೆ ಗೊತ್ತಿರಬೇಕು. ಎಕ್ಸಾಮ್ನಲ್ಲಿ ಕೆಲವೊಂದ್ಸಲ ಕೇಳ್ತಾರೆ, ಮ್ಯಾಚ್ ಫಾಲೋಯಿಂಗ್ ಅಲ್ಲಾದ್ರೂ ಕೇಳ್ಬೋದು. ಇದು ಆಲ್ರೆಡಿ ಓಲ್ಡ್ ಪಾಯಿಂಟ್ ಇದ್ರೂ ಕೂಡ PV Sindhu ಅವರು ನ್ಯೂಸ್ ಅಲ್ಲಿ ಇರೋದ್ರಿಂದ ಅವರಿಗೆ ಸಂಬಂಧಪಟ್ಟಂತಹ ಎರಡು ಪ್ರಮುಖ ಅಚೀವ್ಮೆಂಟ್ಗಳು ಇದಾಗುತ್ತೆ. 2016 Rio Olympic silver medal, 2020 Tokyo Olympic bronze medal, women badminton singles ಪ್ರಶಸ್ತಿ ಆಗಿರುತ್ತೆ. ಸೊ ಬೆಸ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದರೆ, ನೀವು ಜಾಯಿನ್ ಬಟನ್ನಲ್ಲಿ ಒಂದು ಸ್ಮಾಲ್ ಅಮೌಂಟ್ ಕಾಂಟ್ರಿಬ್ಯೂಷನ್ ಮಾಡುವ ಮೂಲಕ ಜಾಯಿನ್ ಆದರೆ ನಿಮಗೆ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಸಿಗುತ್ತೆ. ಅದು ಕೂಡ ಆ್ಯಡ್ಸ್ ಫ್ರೀ, ಯಾವುದೇ ರೀತಿ ಆ್ಯಡ್ಸ್ ಇರೋದಿಲ್ಲ, ಆ್ಯಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಪ್ರತಿ ತಿಂಗಳು ಒಂದು ಮ್ಯಾರಥಾನ್ ಕ್ಲಾಸ್ ಸಿಗುತ್ತೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆಗಿ. ಹಾಗೆ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ಜಾಯಿನ್ ಆದರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನು ಉಚಿತವಾಗಿ ಪಡ್ಕೋಬಹುದು. ಸೊ ಎರಡಕ್ಕೂ ಕೂಡ ಜಾಯಿನ್ ಆಗುವಂತಹ ಅವಶ್ಯಕತೆ ಇಲ್ಲ. ಸೊ ಸಪರೇಟ್ ಆಗಿ ಪೇ ಮಾಡುವ ಅವಶ್ಯಕತೆ ಇರೋದಿಲ್ಲ. ಸೊ ಇದಕ್ಕೆ ಜಾಯಿನ್ ಆದರೆ ಇದನ್ನ ಉಚಿತವಾಗಿ ತಾವು ಪಡ್ಕೋಬಹುದು. ಇನ್ನು join to learn ಅಫಿಷಿಯಲ್ ಆ್ಯಪ್ನಲ್ಲಿ 2024 ಹಾಗೂ 2023 ಎರಡು ವರ್ಷದ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು ಕೇವಲ 250 ರೂಪಾಯಿಗಳಿಗೆ ತಮಗೆ ಅವೈಲೇಬಲ್ ಇರುತ್ತೆ. ಮತ್ತು KAS mains course, PDO course ಮತ್ತು VAO ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಅಫಿಷಿಯಲ್ ಆ್ಯಪನ್ನು ಚೆಕ್ ಮಾಡ್ಬೋದು ಮತ್ತು ನಮ್ಮ ವೆಬ್ಸೈಟನ್ನು ಕೂಡ ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.